ಇವತ್ತು ನಾನು ಒಂದು ಆರೋಗ್ಯಕರವಾದಂತಹ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಾಡ್ತಾ ಇರೋದು ಕರಿಬೇವಿನ ಸೊಪ್ಪಿನ ಚಟ್ನಿಪುಡಿ. ತುಂಬ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳಿಂದ ಮಾಡುವಂತಹ ಒಂದು ರುಚಿಯಾದಂತಹ ಚಟ್ನಿಪುಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಈ ಚಟ್ನಿಪುಡಿ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೂರು ಹಿಡಿಯಷ್ಟು, ನನ್ನ ಕೈಯಲ್ಲಿ ಮೂರು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇದನ್ನು ಒಣ ಬಟ್ಟೆಯಲ್ಲಿ ಒರೆಸಿ ನೀರಿನ ಪಸೆ ಇಲ್ಲದಿರೋ ಥರ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಒಂದು ಪ್ಯಾನಿಗೆ ಹಾಕಿ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ಈ ಸೊಪ್ಪು ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಈ ಹಸಿರು ಬಣ್ಣ ಮಾಗಬೇಕು, ಹಾಗಂತ ಇದು ಕರಟಿ ಹೋಗಬಾರ್ದು. ನಾನು ತೋರಿಸ್ತೀನಿ. ಸ್ವಲ್ಪ ಗರಿ ಗರಿ ಆಗೋ ತನಕ ಇದನ್ನು ಹುರ್ಕೋಬೇಕಾಗತ್ತೆ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಹೆಚ್ಚು ಕರಿಬೇವಿನ ಸೊಪ್ಪನ್ನು ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇದು ದೋಸೆ ಜೊತೆ, ಇಡ್ಲಿ, ಚಪಾತಿ, ಅವಲಕ್ಕಿ, ಉಪ್ಪಿಟ್ಟು ಎಲ್ಲದ್ರ ಜೊತೆನೂ ಸಹ ಒಳ್ಳೆ ಕಾಂಬಿನೇಷನ್. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಕೈನಲ್ಲಿ ಮುಟ್ಟಿದ್ರೆ ಅದು ಗರಿ ಗರಿ ಆಗಬೇಕು. ಅಷ್ಟಾದಮೇಲೆ ಅದೇ ಪ್ಯಾನಿಗೆ ಮೂರು ದೊಡ್ಡ ಚಮಚದಷ್ಟು ಉದ್ದಿನಬೇಳೆ, ಮೂರು ದೊಡ್ಡ ಚಮಚದಷ್ಟು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಎರಡನ್ನೂ ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಎಣ್ಣೆಯನ್ನು ಹಾಕಿ ಇದನ್ನು ಪರಿಮಳ ಬರೋ ತನಕ ಹುರ್ಕೋತೀನಿ. ಎಣ್ಣೆ ತುಂಬ ಹಾಕಬೇಡಿ, ಜಸ್ಟ್ ಫ್ರೈ ಮಾಡೋದಕ್ಕೆ ಮಾತ್ರ ಒಂದೇ ಒಂದು ಚಿಟಿಕೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಉದ್ದಿನಬೇಳೆ ಸಹ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಆಲ್ಮೋಸ್ಟ್ ಇದು ಆಗ್ತಾ ಇದೆ ಅಂತನ್ನುವಾಗ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕಿ ಅದರೊಟ್ಟಿಗೆ ನಾನು ಫ್ರೈ ಮಾಡ್ತಾ ಇದ್ದೀನಿ. ಎಲ್ಲದನ್ನು ನೀವು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ, ಯಾವುದು ಇಲ್ಲಿ ಕರಟಿ ಹೋಗಬಾರ್ದು. ಕರಟಿ ಹೋದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಂತರ ಇದಕ್ಕೆ ನೋಡಿ, ಈ ಕಪ್ಪಿನಲ್ಲಿ ಒಂದು ಕಪ್ನಷ್ಟು ಕೊಬ್ಬರಿ ತುರಿಯನ್ನು ಹಾಕ್ತಾ ಇದ್ದೀನಿ. ಒಣ ಕೊಬ್ಬರಿ ತುರಿ ಇದು. ಇದನ್ನು ಸಹ ಅದರೊಟ್ಟಿಗೆ ಸ್ವಲ್ಪ ಬಿಸಿ ಆಗೋ ತನಕ, ಈ ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ತಿಂಗಳುಗಳ ಕಾಲ ಶೇಖರಿಸಿ ಇಡ್ಬೋದು, ಏನೂ ಆಗೋದಿಲ್ಲ. ಈಗ ನೋಡಿ, ಇವಾಗ ಕೊಬ್ಬರಿ ಸಹ ತುಂಬ ಗರಿ ಗರಿಯಾಗಿ ಫ್ರೈ ಆಗಿದೆ. ಈಗ ಎಲ್ಲದು ಚೆನ್ನಾಗಿ ಫ್ರೈ ಆದಮೇಲೆ ಅದೇ ತಟ್ಟೆಗೆ ನಾನಿವಾಗ ಇದನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ನಂತರ ನಾವು ಇದೇ ಪ್ಯಾನಿಗೆ ಒಂದು ದೊಡ್ಡ ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳನ್ನು ಹಾಕಿಬಿಟ್ಟು ಅದೇ ಬಿಸಿ ಬಾಣಲಿಯಲ್ಲಿ ಒಂಚೂರದು ಸಿಡಿಬೇಕು, ಚಟಪಟ ಅಂತ ಸಿಡಿಯೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ಎಳ್ಳು ಬೇಗ ಹುರಿಯೋದ್ರಿಂದ ಕಡೆಯಲ್ಲಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಸಿಡಿತಾ ಇದೆ. ಇಷ್ಟು ಹುರಿದ ಮೇಲೆ ಅದೇ ತಟ್ಟೆಗೆ ನಾನು ಇದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈಗ ಚಟ್ನಿ ಪುಡಿಗೆ ಖಾರಕ್ಕೆ ನಾನು ಒಂದು ನಾಲ್ಕೈದು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ನಾಲ್ಕೈದು ಪ್ರಮಾಣದಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಎರಡನ್ನೂ ತೊಗೊಂಡಿದ್ದೀನಿ. ಎರಡೂ ತೊಗೊಳೋದ್ರಿಂದ ಬಣ್ಣ ಮತ್ತು ಖಾರ ಎರಡೂ ಆಗುತ್ತೆ. ಬರೀ ಬ್ಯಾಡಗಿ ಹಾಕಿದ್ರೆ ನಮಗೆ ಚಟ್ನಿ ಪುಡಿ ಅಷ್ಟು ಖಾರ ಆಗೋದಿಲ್ಲ. ಸೊ ಹಾಗಾಗಿ ನಾನು ಎರಡನ್ನೂ ತೊಗೊಂಡಿದ್ದೀನಿ. ಎರಡನ್ನೂ ಒಂದು ಚೂರೇ ಚೂರು ಎಣ್ಣೆ ಹಾಕಿ ಸ್ವಲ್ಪ ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನಿಮಗೆ ಖಾರ ಬೇಡ ಅಂತಂದರೆ ನೀವು ಬರೀ ಬ್ಯಾಡಗಿ ಮೆಣಸನ್ನಷ್ಟೇ ಹಾಕ್ಕೊಳ್ಬೋದು ಇಲ್ಲಿ.
ಇದನ್ನು ಸಹ ಅದೇ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ. ಈಗ ಹುಣಸೆ ಹಣ್ಣು ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡು ಅದನ್ನು ಸಹ ಇದೇ ಬಿಸಿ ಬಾಣಲಿಯಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಚಟ್ನಿ ಪುಡಿಯೊಟ್ಟಿಗೆ ಅದು ಚೆನ್ನಾಗಿ ಪೌಡರ್ ಆಗುತ್ತೆ ಹುಣಸೆ ಹಣ್ಣು ಅಂತ ಅಷ್ಟೇ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೀವು ಉಪ್ಪನ್ನು ಆಮೇಲೆ ಸಹ ಬೇಕಿದ್ದರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಕಡೆಯಲ್ಲಿ ಒಳ್ಳೆ ಪರಿಮಳ ಇರುವಂತಹ ಇಂಗು ಒಂದು ಚಮಚದಷ್ಟು ಇಂಗನ್ನು ಹಾಕಿ ಮಿಕ್ಸರ್ ಜಾರ್ಗೆ ಇದನ್ನೆಲ್ಲ ಹಾಕಿ ಪೌಡರ್ ಮಾಡ್ಕೋಬೇಕಾಗತ್ತೆ. ಮಿಕ್ಸರ್ ಜಾರ್ನಲ್ಲೂ ಸಹ ಯಾವುದೇ ರೀತಿಯ ನೀರಿನ ಪಸೆ ಇಲ್ಲದಿರೋ ಥರ ಚೆನ್ನಾಗಿ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ನಾವು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ಅಂದರೆ ಪಲ್ಸಲ್ಲಿ ನಿಲ್ಲಿಸಿ ನಿಲ್ಲಿಸಿ ಪೌಡರ್ ಮಾಡ್ಕೊಳ್ಳಿ. ಒಂದೇ ಸ್ಪೀಡಲ್ಲಿ ಪಫ್ ಪೌಡರ್ ಮಾಡಿಬಿಟ್ರೆ ಅದು ಚೆನ್ನಾಗಾಗೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಚೂರು ತರಿ ತರಿಯಾಗಿ ಇರಬೇಕು, ತುಂಬ ಫೈನ್ ಪೌಡರ್ ಆಗಬಾರ್ದು. ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಪುಡಿಯಾದರೆ ಸಾಕು. ಕರಿಬೇವಿನ ಸೊಪ್ಪಿನ ಹಾಕಿರೋದ್ರಿಂದ ಒಂದು ಒಳ್ಳೆ ಬಣ್ಣ ಸಹ ಬಂದಿದೆ, ಹಸಿರು ಬಣ್ಣದಲ್ಲಿ ಇರುತ್ತೆ ಈ ಚಟ್ನಿ ಪುಡಿ. ಒಳ್ಳೆ ಪರಿ ಪರಿಮಳ ಸಹ ಆಗಿರುತ್ತೆ. ನೋಡಿ, ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ ತಯಾರಾಗಿದೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕರಿಬೇವಿನ ಸೊಪ್ಪು. ಊಟದಲ್ಲಿ ಹಾಕಿದಾಗ ನಾವು ಅದನ್ನು ಸೈಡಲ್ಲಿ ಇಟ್ಬಿಡ್ತೀವಿ, ನಮಗೆ ಊಟದಲ್ಲಿ ಕರಿಬೇವಿನ ಸೊಪ್ಪು ಹೋಗೋದೇ ಇಲ್ಲ. ಈ ರೀತಿ ಚಟ್ನಿ ಮಾ ಚಟ್ನಿ ಪುಡಿಯನ್ನು ಮಾಡಿಟ್ಕೊಂಡ್ರೆ ನಾವು ಕರಿಬೇವಿನ ಸೊಪ್ಪನ್ನು ಸೇವನೆ ಮಾಡಿದಾಗೂ ಆಗ ಹಾಗೇ ಆಗತ್ತೆ. ನೋಡಿ, ಇದನ್ನು ನಾನೊಂದು ಗ್ಲಾಸ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. Thank you.